Mangaluru JCI Padubidri ಇದರ 50ನೇ ವರ್ಷಾಚರಣೆ ಪ್ರಯುಕ್ತ ಉಡುಪಿ ಟೂರಿಸಂ ಮತ್ತು ಜಿಲ್ಲಾಡಳಿತದ ಸಹಯೋಗದಲ್ಲಿ ನವೆಂಬರ್ 23 ಮತ್ತು 24ರಂದು ಪಡುಬಿದ್ರೆ ಬೀಚ್ ಮತ್ತು ಬ್ಲೂಗ್ ಬೀಚ್ನಲ್ಲಿ ಕೋಸ್ಟಲ್ ಕಾರ್ನಿವಲ್ ಪಡುಬಿದ್ರಿ 2024 ಆಯೋಜಿಸಲಾಗಿದೆ. ನವೆಂಬರ್ 23ರಂದು ಬೆಳಗ್ಗೆ 7 ಗಂಟೆಗೆ ಬ್ಲೂಗ್ ಬೀಚ್ನಲ್ಲಿ 4ನೇ ರಾಷ್ಟ್ರೀಯ junior open water swimming championship ನಡೆಯಲಿದೆ. ಸಾಯಂಕಾಲ 6ಕ್ಕೆ ಪಡುಬಿದ್ರೆ ಬೀಚ್ನಲ್ಲಿ ಕಾರ್ನಿವಲ್ಗೆ ಮೀನುಗಾರಿಕಾ ಸಚಿವ ಮಂಕಾಳ ವೈದ್ಯ ಚಾಲನೆ ನೀಡಿದ್ದಾರೆ ಎಂದು ಕಾರ್ನಿವಲ್ ಆಯೋಜನಾ ಸಮಿತಿ ಅಧ್ಯಕ್ಷ ವೈ ಸುಕುಮಾರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ನವೆಂಬರ್ 24ರಂದು ಬೆಳಗ್ಗೆ 7ಕ್ಕೆ ಬಲೆ ಬಲಿಪುಗ 3 ಕಿಲೋಮೀಟರ್ ಬೀಚ್ ರನ್ ನಡೆಯಲಿದೆ. ಸಾಯಂಕಾಲ 5ಕ್ಕೆ ಜೆಸಿಐ ಪಡುಬಿದ್ರೆ 50ನೇ ವರ್ಷಾಚರಣೆ ಕಾರ್ಯಕ್ರಮ ಅಧ್ಯಕ್ಷ ಸಂಜಿತ್ ಏರ್ಮಾಳ್ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. 7ರಿಂದ ಮೂಡುಬಿದ್ರೆ ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದಿದ್ದಾರೆ.
ಇವಾಗಲೇ JCI Padubidri ಅವರು 50ನೇ ವರ್ಷದ ಸೆಲೆಬ್ರೇಷನಲ್ಲಿ ನಾವು ಇವತ್ತು ಇದ್ದೇವೆ. 50ನೇ ವರ್ಷವನ್ನು ಭಾಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ನಮ್ಮ ಘಟಕದ ಪೂರ್ವಾಧ್ಯಕ್ಷರ ಮತ್ತು ಪ್ರಸ್ತುತ ಇರುವಂಥ JC ಮಿತ್ರರ ನಿಲುವಿನೊಂದಿಗೆ ನಾವು ಇವಾಗಲೇ ಕಾರ್ಯಪ್ರವೃತ್ತರಾಗಿ ನಾಡ್ದು 23 ಮತ್ತು 24ರಂದು ನವೆಂಬರ್ನಂದು ಪಡುಬಿದ್ರಿಯ ಬ್ಲೂ ಫ್ಲ್ಯಾಗ್ ಬೀಚಲ್ಲಿ ಕೋಸ್ಟಲ್ ಕಾರ್ನಿವಲ್ ಪಡುಬಿದ್ರಿ ಅನ್ನತಕ್ಕಂಥ ಹೆಸರಿನೊಂದಿಗೆ ಬೀಚ್ ಉತ್ಸವ ಮತ್ತು ಬೇರೆ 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 ಇವೆಂಟ್ಗಳನ್ನು ಆರ್ಗನೈಸ್ ಮಾಡ್ತಾ ಇದ್ದೇವೆ. ನಾವು ಇವತ್ತು ಭಾಳ ಒಂದು ಖುಷಿಯಲ್ಲಿ ಇರತಕ್ಕಂಥ ವಾತಾವರಣಕ್ಕೆ ಬಂದಿದ್ವಿ. ಮೊನ್ನೆ ತಾನೇ ನಾವೆಲ್ಲ ಮಾಧ್ಯಮದವರೊಟ್ಟಿಗೆ ಮಾತಾಡಿಕೊಂಡು ಅಂತಿಮ ಕ್ಷಣದಲ್ಲಿ ಇವತ್ತು ನಾವಿದ್ದೇವೆ. ಈ ಅಂತಿಮ ಕ್ಷಣದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲೇ ನಾವು 3 ವಿಭಾಗದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಕಾರ್ಯಕ್ರಮ 3 ದಿವಸದಲ್ಲಿ ನಡೀತಾ ಇದೆ. ಆ್ಯಕ್ಚುಲಿ 3 ದಿವಸದಲ್ಲಿ ನಡೀತದೆ, 22, 23, 24. 22ನೇ ತಾರೀಕಿನಂದು ನಮ್ಮ ಬೀಚಲ್ಲಿ ಸಾಫ್ಟ್ ಲಾಂಚ್ ಫುಡ್ಡಿನದು ಆಹಾರ ಮೇಳ ಇದೆ. ಅದರ ಸಾಫ್ಟ್ ಲಾಂಚ್ ಮತ್ತು ನಡೀಲಿಕ್ಕಿದೆ.